ನಮಸ್ಕಾರ, welcome to YoYo TV Kannada. ಇತ್ತೀಚೆಗೆ ಸಿಎಂ siddaramaiah ಮೈಸೂರಿನಲ್ಲಿ ಚಾಮುಂಡಿ ಪ್ರಾಧಿಕಾರದ ಸಭೆ ಮಾಡಿದ್ದ ತಡ ಇದೀಗ ಮೈಸೂರು ರಾಜಮನೆತನದ ಪ್ರಮೋದಾದೇವಿ ಹಾಗೂ ಯದುವೀರ್ ಮತ್ತೆ ಕಾನೂನು ಹೋರಾಟಕ್ಕೆ ಮುಂದಾಗಿದ್ದಾರೆ. ಚಾಮುಂಡೇಶ್ವರಿ ಬೆಟ್ಟಕ್ಕೆ ಸಂಬಂಧಿಸಿದಂತೆ ಈಗಲೂ ರಾಜ್ಯ ಸರ್ಕಾರ ಮತ್ತು ರಾಜಮನೆತನದ ನಡುವೆ ಕಾನೂನು ಸಮರ ನಡೆಯುತ್ತಲೇ ಇದೆ. ಆದರೆ ಇತ್ತೀಚೆಗೆ ಹೈಕೋರ್ಟ್ನಲ್ಲಿ ಚಾಮುಂಡಿ ಪ್ರಾಧಿಕಾರ ಸಭೆ ಮಾಡಲು ಕೋರ್ಟ್ ಅನುಮತಿ ನೀಡಿದ ಹಿನ್ನೆಲೆ ಇದೀಗ ಮತ್ತೆ ಮೈಸೂರು ರಾಜಮನೆತನ ಹಾಗೂ ರಾಜ್ಯ ಸರ್ಕಾರದ ನಡುವೆ ಮುಸುಕಿನ ಗುದ್ದಾಟ ಜೋರಾಗಿ ಸದ್ದು ಮಾಡ್ತಿದೆ. ಹೀಗಾಗಿ ಮೈಸೂರು ಚಾಮುಂಡಿ ಬೆಟ್ಟದ ಒಡೆಯರು ಯಾರು ಅನ್ನುವ ಪ್ರಶ್ನೆ ಈಗ ಎದ್ದಿದೆ ಎಂದು ಹೇಳಲಾಗ್ತಿದೆ. ತಲತಲಾಂತರಗಳಿಂದ ಇದು ರಾಜಮನೆತನಕ್ಕೆ ಸೇರಿದ್ದು, ಅವರೇ ಎಲ್ಲವನ್ನ ನೋಡಿಕೊಳ್ಳುತ್ತಿದ್ರು. ಆದ್ರೆ ಇದೀಗ ಚಾಮುಂಡಿ ಬೆಟ್ಟಕ್ಕೆ ಸಿಎಂ siddaramaiah ಹೊಸ ಪ್ರಾಧಿಕಾರವನ್ನ ರಚನೆ ಮಾಡಿದ್ದಾರೆ. ಇದು ರಾಜಮನೆತನದ ಕಣ್ಣು ಕೆಂಪಾಗಿಸಿದೆ. ಹಾಗಾದ್ರೆ ಏನಿದು ಜಗಳ, ಏಕೆ, ನಿಜಾಂಶ ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಡೀಟೇಲ್ ಆಗಿ ತಿಳಿಯೋಣ. ಹೌದು, ಒಂದಿಷ್ಟು ಈ ಮೈಸೂರು ಚಾಮುಂಡಿ ಬೆಟ್ಟದ ಇತಿಹಾಸ ನೋಡೋದಾದ್ರೆ ಮೈಸೂರು ನಗರಕ್ಕೆ ಹೊಂದಿಕೊಂಡಂತೆ ಆಗ್ನೇಯ ದಿಕ್ಕಿನಲ್ಲಿರುವ ಚಾಮುಂಡಿ ಬೆಟ್ಟ ರಾಜ್ಯ ಪ್ರಮುಖ ಧಾರ್ಮಿಕ ಕೇಂದ್ರ. ಬಹಳ ಹಿಂದೆ ಇದನ್ನ ಮಹಾಬಲಾದ್ರಿ ಬೆಟ್ಟ ಎಂದು ಕರೆಯಲಾಗ್ತಿತ್ತು. ನಂತರದ ದಿನಗಳಲ್ಲಿ ಚಾಮುಂಡಿ ಬೆಟ್ಟ ಎಂಬ ಹೆಸರು ಬಂತು. 12ನೇ ಶತಮಾನದಲ್ಲಿ ಬೆಟ್ಟದ ಮೇಲಿನ ಚಾಮುಂಡೇಶ್ವರಿಯ ದೇವಸ್ಥಾನದ ಮೂಲ ಭಾಗವು ಹೊಯ್ಸಳರ ಕಾಲದಲ್ಲಿ ನಿರ್ಮಾಣಗೊಂಡಿತು. ಬಳಿಕ ವಿಜಯನಗರ ಮತ್ತು ಮೈಸೂರು ಅರಸರ ಕಾಲದಲ್ಲಿ ದೇವಸ್ಥಾನವು ಹಲವು ಬದಲಾವಣೆಗಳನ್ನು ಕಂಡಿತು ಎಂದು ಮೂಲಗಳು ಹೇಳುತ್ತವೆ. ಇದಿಷ್ಟು ಸಂಕ್ಷಿಪ್ತ ಇತಿಹಾಸವಾದ್ರೆ ಕಳೆದ ಬಜೆಟ್ನಲ್ಲಿ ರಾಜ್ಯ ಸರ್ಕಾರ ಚಾಮುಂಡೇಶ್ವರಿ ಪ್ರಾಧಿಕಾರ ರಚನೆ ಮಾಡುವ ಘೋಷಣೆಯನ್ನ ಮಾಡಿತು. ಜುಲೈ 1ರಂದು ಚಾಮುಂಡೇಶ್ವರಿ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಅಧಿನಿಯಮದ ಹೊಸ ಕಾಯ್ದೆ ಜಾರಿಗೆ ತಂದಿತ್ತು. ಇದನ್ನು ವಿರೋಧಿಸಿ ರಾಜವಂಶಸ್ಥೆ ಪ್ರಮೋದಾದೇವಿ ಒಡೆಯರ್ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ರು. ನ್ಯಾಯಾಲಯ ಚಾಮುಂಡಿ ಬೆಟ್ಟ ಪ್ರಾಧಿಕಾರ ಕಾಯ್ದೆ ಅಸಂವಿಧಾನಿಕ ಎಂದು ಹೇಳಿ ತಡೆಯಾಜ್ಞೆ ನೀಡಿದೆ. ಆದರೂ ಮುಖ್ಯಮಂತ್ರಿ siddaramaiah ಅವರು ಸೆಪ್ಟೆಂಬರ್ 3ರಂದು ಮೊದಲ ಪ್ರಾಧಿಕಾರದ ಸಭೆ ನಡೆಸಿದ್ದಾರೆ ಎಂದು ರಾಜವಂಶಸ್ಥರು ಆರೋಪಣೆ ಮಾಡಿದ್ದಾರೆ. ಇನ್ನು ಪ್ರಮೋದಾದೇವಿ ಒಡೆಯರ್ ವಾದವೇನೆಂದ್ರೆ ಇದು ಸರ್ಕಾರಿ ಆಸ್ತಿಯಲ್ಲ. ಚಾಮುಂಡಿ ಬೆಟ್ಟದಲ್ಲಿ ರಾಜೇಂದ್ರ ವಿಲಾಸ ಅರಮನೆ, ಚಾಮುಂಡಿ ಬೆಟ್ಟ, ಅದರ ಆಸುಪಾಸಿನ ಜಾಗ, ಮಹಾಬಲೇಶ್ವರ, ಜ್ವಾಲಾಮುಖಿ ದೇವಸ್ಥಾನ, ದೇವಿಕೆರೆ, ನಂದಿ, 3 ಪಂಪ್ ಹೌಸ್, ಲಲಿತಾದ್ರಿ ಸೇರಿದಂತೆ ಇನ್ನೂ ಅನೇಕ ಜಾಗಗಳು ನಮ್ಮ ಖಾಸಗಿ ಆಸ್ತಿಗಳು ಎಂಬುದು ರಾಜವಂಶಸ್ಥೆ ಪ್ರಮೋದಾದೇವಿ ಒಡೆಯರ್ ವಾದವಾಗಿತ್ತು. ಆ ಮೂಲಕ ರಾಜ್ಯ ಸರ್ಕಾರ ದೇವಾಲಯವನ್ನ ತನ್ನ ಸುಪರ್ದಿಗೆ ತೆಗೆದುಕೊಳ್ಳುವ ಹುನ್ನಾರ ನಡೆಸಿದೆ ಎಂಬುದು ರಾಜಮನೆತನದ ದೂರಾಗಿದೆ. ಹಾಗಾದ್ರೆ ಏನಿದು ಪ್ರಾಧಿಕಾರ ಅಂತ ನೋಡುವುದಾದ್ರೆ ಪ್ರಾಧಿಕಾರದ ಎಲ್ಲಾ ಕಾರ್ಯಚಟುವಟಿಕೆಗಳು ಹಾಗೂ ವ್ಯವಹಾರಗಳ ಮೇಲೆ ರಾಜ್ಯ ಸರ್ಕಾರ ನಿಯಂತ್ರಣ ಮತ್ತು ಮೇಲ್ವಿಚಾರಣೆ ಹೊಂದಿರುತ್ತದೆ ಎಂಬ ಅಂಶವನ್ನ ನಮೂದಿಸಿದೆಯಂತೆ. ಹಾಗಾಗಿ ಕಾಯ್ದೆ ಪ್ರಕಾರ ಬೆಟ್ಟದ ಎಲ್ಲಾ ಸೌಕರ್ಯ ಕಲ್ಪಿಸುವ ಸಂಪೂರ್ಣ ತೀರ್ಮಾನ ಸರ್ಕಾರದಾಗಿರುತ್ತದೆ. ಅರ್ಚಕರು, ನೌಕರರ ನೇಮಕ ಸರ್ಕಾರಕ್ಕೆ ಬಿಟ್ಟಿದ್ದು. ಆಗ ರಾಜಮನೆತನದ ಅಧಿಕಾರ ಮೊಟಕು ಆಗುತ್ತದೆ. ಮುಖ್ಯಮಂತ್ರಿ ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳಬಹುದು. ರಾಜಮನೆತನಕ್ಕೆ ಏನೂ ಸಂಬಂಧ ಇರುವುದಿಲ್ಲ. ಬೆಟ್ಟದ ಮೇಲಿರುವ ಎಲ್ಲಾ ಸ್ಥಿರ ಹಾಗೂ ಚರಾಸ್ತಿ ಕೈತಪ್ಪುವ ಆತಂಕ ರಾಜಮನೆತನಕ್ಕೆ ಇದೆ. ಅಲ್ಲದೆ ಚಾಮುಂಡಿ ಬೆಟ್ಟದ ವಾರ್ಷಿಕ ಆದಾಯ 26.82 ಕೋಟಿ ರೂಪಾಯಿ ಇದೆ ಎಂದು ಮೂಲಗಳು ತಿಳಿಸಿವೆ. ಒಟ್ಟಿನಲ್ಲಿ ಮೈಸೂರಿನ ರಾಜಮನೆತನ ಹಾಗೂ ಸರ್ಕಾರದ ನಡುವೆ ಮತ್ತೆ ಸಂಘರ್ಷ ಶುರುವಾಗಿದೆ. ಈ ಸಂಘರ್ಷ ಯಾವ ಹಂತಕ್ಕೆ ಬಂದು ತಲುಪುತ್ತೋ, ಯಾರಿಗೆ ಜಯ ಸಿಗುತ್ತೋ ಕಾದು ನೋಡಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು Subscribe ಮಾಡಿ.